ಜಿಗಣಿ ಪುರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 3 ಮಾರುತಿ ನಗರ ಬಂಡೆ ನೆಲಸಂದ್ರದಲ್ಲಿ ಮೊದಲನೇ ವರ್ಷದ ಶ್ರೀ ಅಣ್ಣಮ್ಮದೇವಿ ಉತ್ಸವ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾರುತಿ ನಗರ ಬಂಡೆ ನಲ್ಲಸಂದ್ರದ ಗ್ರಾಮಸ್ಥರು ಮತ್ತು ಯುವಕರಿಂದ ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಬಯಸುವವರು ಮಾರುತಿ ನಗರದ ಹಾಗೂ ಬಂಡೆ ನೆಲಸಂದ್ರದ ಗ್ರಾಮಸ್ಥರು. ದಿನಾಂಕ 14/3/2025ರಿಂದ ದಿನಾಂಕ 16/3/2025ರವರೆಗೆ ದಿನಾಂಕ 14/3/2025ರ ಶುಕ್ರವಾರರಂದು ಬೆಂಗಳೂರು ನಾಡದೇವತೆ ಶ್ರೀ ಅಣ್ಣಮ್ಮ ತಾಯಿ ಜಿಗಣಿ ಪುರಸಭಾ ವ್ಯಾಪ್ತಿಯ ಮಾರುತಿ ನಗರ ಬಂಡೆ ನೆಲಸಂದ್ರದ ಶ್ರೀ ಸೋಮವೇಶ್ವರ ದೇವಸ್ಥಾನದ ಆವರಣದಲ್ಲಿ ತಾಯಿ ಅಣ್ಣಮ್ಮನನ್ನ ಬೆಂಗಳೂರಿನಿಂದ ಜಿಗಣಿ ಬೊಮ್ಮಸಂದ್ರ ಲಿಂಕ್ ರಸ್ತೆಯಿಂದ ತಾಯಿಯನ್ನ ಸ್ವಾಗತ. ಮಾರುತಿ ನಗರ ಬಂಡೆ ನೆಲಸಂದ್ರ ಶ್ರೀ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ತಾಯಿಗೆ ವಿಶೇಷವಾದ ಗೋಲ್ಡನ್ ಮಂಟಪ, ತಾಯಿಗೆ ಸ್ವಾಗತ ಹಾಗೂ ವಿಶೇಷ ಪೂಜೆ ಹಾಗೂ ವಿವಿಧ ಫಲ ಪುಷ್ಪಗಳಿಂದ ವಿಶೇಷವಾದಂತಹ ಅಲಂಕಾರ ಇರುತ್ತದೆ. ಹಾಗೂ ದಿನಾಂಕ 15/3/2025ರ ಶನಿವಾರದಂದು ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ತಾಯಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ವಿಶೇಷ ಪೂಜೆ ಹಾಗೂ ಸಾವಿರಾರು ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಹಾಗೂ ದಿನಾಂಕ 16/3/2025ರ ಭಾನುವಾರ ಬೆಳಗ್ಗೆ 10 ಗಂಟೆಯ ನಂತರ ಶ್ರೀ ನಾಡದೇವತೆ ಅಣ್ಣಮ್ಮ ತಾಯಿಯನ್ನ ವಿಶೇಷ ಹೂವಿನ ಅಲಂಕಾರ ಹಾಗೂ ಹೂವಿನ ಪಲ್ಲಕ್ಕಿಯಲ್ಲಿ ಸೋಮೇಶ್ವರ ದೇವಸ್ಥಾನದಿಂದ ಮಾರುತಿನಗರ ಬಂಡೆ ನಲ್ಲಸಂದ್ರದ ಮುಖ್ಯ ಬೀದಿಗಳಲ್ಲಿ ವಾದ್ಯ ತಂಡದ ಮೂಲಕ ಶ್ರೀ ಅಣ್ಣಮ್ಮ ತಾಯಿಯ ಮೆರವಣಿಗೆ ಹಾಗೂ ಪ್ರಸಾದ ವಿನಿಯೋಗ. ಸದರಿ ಅಣ್ಣಮ್ಮ ದೇವಿಯ ಮೊದಲನೇ ವರ್ಷದ ಉತ್ಸವಕ್ಕೆ ಮಾರುತಿ ನಗರ ಬಂಡೆ ನಲ್ಲಸಂದ್ರದ ಪ್ರಮುಖರು ಹಾಗೂ ಯುವಕರು ಸ್ವಾಗತ ಬಯಸುವವರು.
ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ. ತಾಯಿ ಕೃಪೆಗಾಗಿ ಬಂದೇವು ನಾವಾಗಿ, ನಮ್ಮನ್ನು ಸಲಹಲೆಂದು ಬಂದ ನಮ್ಮಮ್ಮ. ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ. ನಸುಮುನಿಸಿಂದ ನಮ್ಮಮ್ಮ ಬಂದಾಗ ಜರಿಯದಿರಿ ಜಗದಾಂಬೆ ಇವಳು, ಮಾರಿ ಹೆಮ್ಮಾರಿಯಲ್ಲ ಕರುನಾಡರಾಳಿದ ಒಡೆಯರ ದೇವಿ ಚಾಮುಂಡಿ ತಾಯಿ ಈ ನಮ್ಮ ದೇವಿ. ನಡೆಯಿಟ್ಟು ಬರುತ್ತಾಳೆ ಅಣ್ಣಮ್ಮ ದೇವಿ, ನುಡಿಯಿಟ್ಟು ಬರುತ್ತಾಳೆ ಈ ನಮ್ಮ ದೇವಿ. ಇಂಗೋಲ ಕೊತ್ತವಳೆ ಈ ನಮ್ಮ ದೇವಿ, ಇನಿಪುಗನ್ನಡದ ಚಾಮುಂಡಿ ತಾಯಿ. ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ಅರೆರೆರೆ! ತಂದಾಳೋ ಆನಂದ ನಮ್ಮೂರಿಗೆ. ಹುಣಿಸೆ ಚಪ್ಪೆಯ ಹೊಡೆತವನೆ ತಂದು, ಎರ್ರೆಯ ಬಡಿತಕ್ಕೆ ಮೈ ಮರೆತು ನಿಲ್ತು, ಬೇತಾಳ ಭೂತಕ್ಕೆ ಗರಬಡಿಸಲೆಂದು ಬಂದೆಯ ತಾಯಿ ಮನೆ ಮುಂದೆ ಇಂದು. ಹೇ! ಗಿರಿಜೆ ಮಾಯೆ ಲಕುಮಿ ದೇವಿ, ಮಾರಿ ಮೇರಿ ಗೌರಿಯಮ್ಮ, ತಾಯಿ ಎಲ್ಲಮ್ಮ ಮಾಯೆ ದುರ್ಗಮ್ಮ, ಎಲ್ಲವ್ವ ಹೊನ್ನಮ್ಮ ಎಲ್ಲ ನೀನಮ್ಮ. ಬಾಮ್ಮ ಪಡೆಕಮ್ಮ ಅಣ್ಣಮ್ಮ, ಧರ್ಮದೇವತೆ ಅಣ್ಣಮ್ಮ. ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ.